ಹುಲ್ಲೋಳಿ ಗ್ರಾಮದಲ್ಲಿ ಕನ್ನಡ ಮನಸ್ಸುಗಳ ಸಂಭ್ರಮ. ಅದ್ದೂರಿಯಾಗಿ ಜರುಗಿದ ಕನ್ನಡ ಸಾಹಿತ್ಯ ಕವಿಗೋಷ್ಠಿ ಹಬ್ಬ ಕಾರ್ಯಕ್ರಮ. hukkeri ತಾಲೂಕಿನ ಹುಲ್ಲೋಳಿ ಗ್ರಾಮದ ಹುಲ್ಲೋಳಿಯ ಸೌಹಾರ್ದ ಸಹಕಾರಿ ಸಂಘ ಮತ್ತು ಕನ್ನಡ ಸಾಹಿತ್ಯ ಪರಿಷತ್ತು ತಾಲೂಕು ಘಟಕ hukkeri ಇವರ ಸಂಯುಕ್ತ ಆಶ್ರಯದಲ್ಲಿ ಬ್ಯಾಂಕಿನ ಬೆಳ್ಳಿ ಹಬ್ಬದ ವರ್ಷಾಚರಣೆ ನಿಮಿತ್ತ ನಡೆದ ಈ ಕಾರ್ಯಕ್ರಮ hukkeri ಶ್ರೀಗಳ ಸಾನ್ನಿಧ್ಯದಲ್ಲಿ ಉದ್ಯಮಿ ಪವನ್ ಕತ್ತಿ ಮತ್ತು ಗಣ್ಯರಿಂದ ಸಸಿಗೆ ನೀರುಣಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಇದೇ ವೇಳೆ ನಿವೃತ್ತ ಶಿಕ್ಷಕಿ ಲೀಲಾವತಿ ರಜಪೂತ್ ಹಾಗೂ ಕನ್ನಡದಲ್ಲಿ ರಚಿಸಿದ ಕೃತಿ ಶ್ರೀಗಳು ಹಾಗೂ ಗಣ್ಯರಿಂದ ಬಿಡುಗಡೆ ಮಾಡಲಾಯಿತು. ಇದೇ ವೇಳೆ ಶ್ರೀಗಳಿಗೆ ಹಾಗೂ ಗಣ್ಯರಿಗೆ ಕನ್ನಡ ಸಾಹಿತ್ಯ ಪರಿಷತ್ತಿನ ಪದಾಧಿಕಾರಿಗಳಿಗೆ ಸತ್ಕರಿಸಿ ಸನ್ಮಾನಿಸಿ ಗೌರವಿಸಲಾಯಿತು. ನಂತರ ಯುವ ನಾಯಕ ಪವನ್ ಕತ್ತಿ ಮತ್ತು ಹಿರೇಮಠದ ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮಿಗಳು ಹಾಗೂ ಕ್ಯಾರಗುಡ್ಡದ ಅಭಿನವ ಮಂಜುನಾಥ ಸ್ವಾಮೀಜಿಯವರು ಮಾತನಾಡಿ, ಸಾಹಿತ್ಯಕ್ಕೆ ಭಾಷೆಯ ಪ್ರಭುತ್ವ ಬಹಳ ಮುಖ್ಯವಾಗುತ್ತದೆ. ಕವಿಯಿಂದ ಸಾಹಿತ್ಯ ರೂಪವಾಗಿ ಹೊರಹೊಮ್ಮುತ್ತದೆ. ಪ್ರಕೃತಿ, ಹಾಸ್ಯ ಪ್ರಜ್ಞೆ, ಸಾಮಾನ್ಯವಾಗಿ ಚಿತ್ರಣವನ್ನು ಅಸಾಮಾನ್ಯವಾಗಿ ಚಿತ್ರಿಸುವುದು ಚಿತ್ರ ವಿಚಿತ್ರ ಅನುಭವಗಳು, ಪ್ರಕೃತಿಯ ಅನುಭವಗಳನ್ನು ಕವಿತೆಯ ಮೂಲಕ ಅನಾವರಣಗೊಳಿಸುವುದಾಗಿದೆ. ಕಾವ್ಯ ಎನ್ನುವುದು ಸುಖ ಸುಮ್ಮನೆ ಹುಟ್ಟುವುದಿಲ್ಲ, ಅದಕ್ಕೆ ಸಂಸ್ಕಾರ ಬೇಕು. ಕಾವ್ಯದಲ್ಲಿ ಶುದ್ಧ ಮುಖ್ಯ ಬರವಣಿಗೆ ಕಾವ್ಯವನ್ನು ಉಸಿರಾಗಿಸಿಕೊಳ್ಳಬೇಕು. ಅನುಭವ ಇಲ್ಲದೆ ಯಾವ ಕಾವ್ಯವನ್ನು ಬರೆಯಲು ಸಾಧ್ಯವಿಲ್ಲ. ಒಂದು ವೇಳೆ ಹಠಕ್ಕೆ ಬಿದ್ದು ಬರೆದರೆ ಅದು ನೀರಸ ಸಂಗತಿಯಾಗುತ್ತದೆಯೇ ಹೊರತು ಕಾವ್ಯವಾಗಲು ಸಾಧ್ಯವಿಲ್ಲ ಎಂದು ಹೇಳಿದರು.
ಕೂಡ ಯಾವ ರೀತಿ ಲಾಭವನ್ನು ಮಾಡ್ಕೊಂಡು ಬೇರೆ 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 ಸಂಘದಿಂದ, ಅಂದ್ರೆ ಈ ಒಂದು ಸಂಸ್ಥೆ ಏನ್ ಮಾಡ್ತಾ ಇದೆಪ್ಪ ಅಂತಂದ್ರೆ, ಅವ್ರು 25ನೇ ವರ್ಷದಲ್ಲಿ ಅವರ ಏನು ಸಮಾಜಕ್ಕೆ ಬೇಕು, ಸಮಾಜಕ್ಕೆ ಯಾವ ರೀತಿ ಯಾವ ಸಂದೇಶವನ್ನು ಹೋಗ್ಬೇಕು ಅಂದ್ರೆ, ಈ ಕನ್ನಡದ ಏನು ಪರಿಷತ್ತಿಂದ ಹಿಡಿದು ಅನ್ನುವಂಥ ಒಂದು ಬಿರುದನ್ನ ಅಥವಾ ಅವರ ಒಂದು ನಮ್ಮ ಈ ಕನ್ನಡವನ್ನ ಏನಂದ್ರೆ ಇಡೀ ವಿಶ್ವದಲ್ಲೇ ಪರಿಚಯಿಸಿದರು ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ. ಜೊತೆಗೆ ಏನಂದ್ರೆ ಕನ್ನಡ ಸಾಹಿತ್ಯ ಪರಿಷತ್ ಅವರು ಕೂಡ ಸುಮಾರು ಏನಂದ್ರೆ ಅವರ ಈಗ ಈ ಒಂದು ಪರಿಷತ್ ಇರುವುದರಿಂದನೇ ಬಹುಶಃ ನಮ್ಮ ಕನ್ನಡ ಉಳಿದಿದೆ ಅನ್ನುವಂಥ ಮಾತನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಕನ್ನಡ ಸಾಹಿತ್ಯ ಪರಿಷತ್ತನ್ನ ಈ ಮುಖಾಂತರ ಗೌರವಿಸಿ ತನ್ನ ಬೆಳ್ಳಿ ಹಬ್ಬವನ್ನ ಕನ್ನಡದ ಹಬ್ಬವನ್ನಾಗಿ ಮಾರ್ಪಡಿಸಿರುವ ಎಲ್ಲೋ ದೀಪ ಹಚ್ಚಿ ಸಸಿಗೆ ನೀರೆರೆದು ಕವಿಗೋಷ್ಠಿಯನ್ನ ಮಾಡ್ತೇವೆ. ಆದರೆ ಪರಮ ಪೂಜ್ಯ ಆಚಾರ್ಯ ವಿದ್ಯಾಸಾಗರ ಮಹಾರಾಜರ ಕುರಿತಾಗಿ ಇಲ್ಲೇ ಇದೇ ವೇದಿಕೆಯ ಮೇಲೇ ಒಂದು ಕವನವನ್ನ ಬರೆದು, ವಚನವನ್ನ ಬರೆದು ಅವರಿಗೆ ಈ ಮುಖಾಂತರ ಗೌರವವನ್ನು ಸಮರ್ಪಿಸ್ತಾ ಇದ್ದೇವೆ.
ಪರಮ ಪೂಜ್ಯರು ಹೇಳಿದ ಹಾಗೆ ನಮ್ಮೆಲ್ಲರಿಗೂ ಕೂಡ ಒಂದು ಕಡೆ ಮೌನದ ವಾತಾವರಣ. ಈ ರಾಷ್ಟ್ರ ಕಂಡ ರಾಷ್ಟ್ರ ಸಂತರು, ಯೋಗಿ ವರೆಣ್ಯರು, ಆಚಾರ್ಯ ರತ್ನರು ಆಗಿರ್ತಕ್ಕಂತಹ ನಮ್ಮೆಲ್ಲರ ಬಾಳಿನ ಬದುಕಿನ ಬೆಳಕಾಗಿರುವ 1008 ಆಚಾರ್ಯ ಶ್ರೀ ವಿದ್ಯಾಸಾಗರ ಮುನಿ ಮಹಾರಾಜರು ಲೀನವಾಗಿರ್ತಕ್ಕಂಥ ಒಂದು ಭಕ್ತಿಯ ಬಾಳ ಪಯಣವು ಸಾಗಲಿ, ಇದು ವಿದ್ಯಾಸಾಗರ ಆಶೀರ್ವಾದ. ಮೂರು ಪುಸ್ತಕಗಳು ಅವರಿಗೆ ಅರ್ಪಿತ. ಮೊದಲನೆಯದು ಭಕ್ತಾಮರ ಸ್ತೋತ್ರ, ಅದು ಭಕ್ತಿಯಿಂದ ಸಾಗಬೇಕು. ಅದಾದ ಬಳಿಕ ಭಾವದೀಪ್ತಿ ಅಂದ್ರೆ ಭಾವದೊಳಗ ಭಗವಂತನ ಬೆಳಕಿರಬೇಕು. ಅಥವಾ ಯಾರು ಹುಟ್ಟಿದ ಭಾಷೆಯಲ್ಲ, ಯಾರು ಹುಟ್ಟಿಸಿದ ಭಾಷೆಯಲ್ಲ, ಅದು ಅಸ್ಮಿತೆ, ಅದು ನಮ್ಮ ಪ್ರತಿಷ್ಠತೆ, ಅದು ನಮ್ಮ ಸೊಗಡು, ಅದು ನಮ್ಮ ಗುಣ, ಅದು ನಮ್ಮ ಧರ್ಮ, ಅದು ನಮ್ಮ ಅಸ್ಮಿತೆ. ಒಟ್ಟಾರೆಯಾಗಿ ಕನ್ನಡ ಅಂತಂದ್ರೆ ನಮ್ಮ ಬದುಕು, ಬದುಕು ಪ್ರಾರಂಭವಾಗುವುದೇ ಕನ್ನಡ.
ಈ ಸಂದರ್ಭದಲ್ಲಿ ಹಿರೇಮಠದ ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮಿಗಳು, ಕ್ಯಾರಗುಡ್ಡದ ಅಭಿನವ ಮಂಜುನಾಥ ಸ್ವಾಮೀಜಿ, ಯುವ ನಾಯಕ ಪವನ್ ಕತ್ತಿ, ಮುಖಂಡರಾದ ಮಹಾವೀರ್ ನಿಲಜಗಿ, ಬ್ಯಾಂಕಿನ ಅಧ್ಯಕ್ಷ ಭರಮಪ್ಪ ಚೌಗುಲ, ಬೆಳಗಾವಿ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಮಂಗಲಾ ಮೆಟಗುಡ್, ತಾಲೂಕು ಅಧ್ಯಕ್ಷ ಪ್ರಕಾಶ್ ಅವಲಕ್ಕಿ, ಬ್ಯಾಂಕಿನ ವ್ಯವಸ್ಥಾಪಕ ನಿರ್ದೇಶಕ ಆನಂದ್ ಚೌಗ್ಲಾ ಸೇರಿದಂತೆ ಬ್ಯಾಂಕಿನ ಎಲ್ಲಾ ಆಡಳಿತ ಮಂಡಳಿಯ ನಿರ್ದೇಶಕರು, ಸಿಬ್ಬಂದಿ ವರ್ಗದವರು, ಕನ್ನಡ ಸಾಹಿತ್ಯ ಪರಿಷತ್ತಿನ ಎಲ್ಲಾ ಪದಾಧಿಕಾರಿಗಳು, ಸದಸ್ಯರು, ಸ್ಥಳೀಯರು ಪಾಲ್ಗೊಂಡಿದ್ದರು. ರಾಮಗೌಡ ಪಾಟೀಲ್, ಸತ್ಯಂ ನ್ಯೂಸ್, hukkeri.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtv Kannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.